Hi friends, welcome back to Divya's YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನಾನು ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಇವತ್ತಿನ ವಿಡಿಯೋ ಏನಂತಂದರೆ, ಮತ್ತೆ ನಮ್ಮ ಲೇಡೀಸ್ಗೆ ಒಂದು ಒಳ್ಳೆ ಬಿಸ್ನೆಸ್ ಯಾವುದು ಅಂತ ನೋಡೋಣ ಅಂತ ಅಂದ್ಕೊಂಡು ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀನಿ. ಬಿಸ್ನೆಸ್ಸು ಇವಾಗ ಆಲ್ರೆಡಿ ಇರೋರ್ಗಂತೂ ಖಂಡಿತ ಅಲ್ಲ, ಯಾರು ಹೌಸ್ ವೈಫ್ ಇರ್ತಾರಲ್ಲ ಅವ್ರಿಗೋಸ್ಕರ ಇದು ಒಂದು. ಎಷ್ಟೋ ದಿನ ಆದ್ರೂ ಅವರು ಹೌಸ್ ವೈಫ್ ಆಗಿ ಉಳಿದು ಬಿಡ್ತಾರೆ. ಸೊ ಏನಾದರೂ ಒಂದು ಅವ್ರಿಗೂ ನಾವು ಮಾತಾಡೋದನ್ನೇ ಎಲ್ಲಾದರೂ ಒಂದು ಸ್ವಲ್ಪನಾದರೂ ಇನ್ಸ್ಪಿರೇಷನ್ ತಗೊಂಡು ಬಿಸ್ನೆಸ್ಸಿಗೆ ಕನ್ವರ್ಟ್ ಆಗಿ ಅವರು ಇಂಡಿಪೆಂಡೆಂಟ್ ಆಗಲಿ ಅನ್ನೋದು ಇಂಟೆನ್ಷನ್ ನಂದು. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಂತಂದರೆ, ಈಗ ಲೇಡೀಸ್ಗೆ ಔಟ್ಸೈಡ್ ಬಂದು ವರ್ಕ್ ಮಾಡೋಕ್ಕಾಗ್ತಿರಲ್ಲ ಸಮ್ಟೈಮ್ಸು. ಸೊ ಅಂಥವ್ರಿಗೆ ಒಂದು ಪ್ರಿಂಟಿಂಗ್ ಪ್ರೆಸ್ ಬಿಸ್ನೆಸ್ ಇದ್ದರೆ ಕೂಡ ಚೆನ್ನಾಗಿ ಅನಿಸುತ್ತೆ. ಯಾಕೆ ಅಂತಂದರೆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಗೊತ್ತಿರೋರ್ಗೆ ಯಾರಿಗಾದ್ರೂ ನಿಯರ್ ಬೈ ಎಲ್ಲಿದ್ರೂ ಪ್ರಿಂಟಿಂಗ್ ಪ್ರೆಸ್ಸನ್ನು ಅವರೇ ಹುಡ್ಕೊಂಡು ಬರುವಂಥ ಬಿಸ್ನೆಸ್ಸು. ನೀವು ಯಾರನ್ನೂ ಹುಡ್ಕೊಂಡು ಹೋಗ್ಬೇಕು ಅನ್ನೋದಿಲ್ಲ. ಯಾಕೆಂತಂದರೆ ಪ್ರತಿಯೊಬ್ಬರಿಗೂ ಒಂದು ಬಿಸ್ನೆಸ್ ಮಾಡ್ತಾರೆ ಅಂತಂದರೆ ಒಂದು ಬ್ರೋಷರ್ಸ್ ಆಗಲಿ, ಒಂದು ಪಾಂಪ್ಲೆಟ್ ಆಗಲಿ, ಒಂದು ಬ್ಯೂಟಿ ಪಾರ್ಲರ್ಗೆ ಯಾವುದೋ ಒಂದು ಪಾಂಪ್ಲೆಟ್ ಆಗಲಿ, ಸೊ ಆ ಥರ ಬೇಕಾಗಿರುತ್ತೆ. ಡಿಜಿಟಲ್ ಪ್ರಿಂಟಿಂಗ್ ಇಟ್ಕೊಂಡು ಅವರು ಬಿಸ್ನೆಸ್ ಮಾಡ್ತಾರೆ ಅಂತಂದರೆ ಅದಕ್ಕೆ ಲೇಡೀಸ್ಗೆ ಲೋನ್ ಫೆಸಿಲಿಟೀಸ್ ಕೂಡ ಆಗುತ್ತೆ. ಸೊ ಆ ಒಂದು ಲೋನ್ ಫೆಸಿಲಿಟೀಸ್ ಇಟ್ಕೊಂಡು ಒಂದು ಸಣ್ಣ ಶಾಪ್ ಆದರೆ ಸಾಕಾಗುತ್ತೆ. ಸೊ ಒಂದು 5,000 ಆರ್ 10,000 ಆ ಥರ ರೆಂಟಲ್ಲಿ ಇರುವಂಥ ಒಂದು ಶಾಪ್ನ ಮಾಡಿಕೊಂಡು ನಿಯರ್ ಬೈ ಇದು ಮಾಡ್ಕೋಬೋದು. ಇಲ್ಲ ಅಂತಂದರೆ ಅವ್ರದ್ದೇ ಒಂದು ಪ್ಲೇಸ್ ಇದೆ ಅಂತಂದ್ರೂ ಕೂಡ ಆ ಒಂದು ಸ್ಪೇಸಲ್ಲಿ ನೀವು ಬಿಸ್ನೆಸ್ ಮಾಡ್ಕೋಬೋದು. ಸೊ ನನಗನ್ಸೋದು ಏನಂತಂದರೆ ಡಿಜಿಟಲ್ ಪ್ರಿಂಟಿಂಗ್ ಅಂತ. ಇವಾಗ ಎಷ್ಟೋ ಸ್ಮಾರ್ಟ್ ಕಾರ್ಡ್ಸ್ ಬಂದಿದೆ, ಸ್ಮಾರ್ಟ್ ಕಾರ್ಡ್ಸ್ನ ಪ್ರಿಂಟ್ ತೊಗೊಳ್ಳೋಂಥದ್ದಾಗಲಿ, ಆಧಾರ್ ಕಾರ್ಡು ಆ ಥರ ನೀವು ಎಲ್ಲನೂ ಒಂದು ಕಡೆ ಜೆರಾಕ್ಸು ಆ ಥರ ಮಾಡಿಕೊಂಡು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋವಂಥ ಬಿಸ್ನೆಸ್ ಆದರೆ ನಿಮಗೂ ಬರ್ಡನ್ ಆಗಲ್ಲ. ID card ಮಾಡೋವಂಥದ್ದು, smart card, any smart card ನೀವು ಯೂಸ್ ಮಾಡ್ಕೊಳ್ಳೋ ಅಂಥ ಬಿಸ್ನೆಸ್ಸು ನೀವು ಮಾಡ್ಬೋದು. ಅದ್ರ ಜೊತೆಗೆ ನೀವು ಇನ್ನೂ ಬೇಕು ಅಂತಂದರೆ ಈಗ ಗೌರ್ಮೆಂಟಿಂದ ಫೆಸಿಲಿಟೇಟ್ ಮಾಡ್ತಿರುವಂಥ ಒಂದು ಆಧಾರ್ ಸೆಂಟರ್ ಅಂತಲೂ ನೀವು ಅದರಲ್ಲೇ ಮಾಡ್ಕೊಳ್ಬೋದು. ಸೊ ಪ್ರಿಂಟಿಂಗ್ ಪ್ರೆಸ್ ಜೊತೆಗೆ ಇವಾಗ ನಿಮಗೆ ಆಧಾರ್ ಅಂತ ಅಥವಾ ನೀವು ಕರೆಕ್ಷನ್ಸ್ ಅಂತ ನೀವು ಮಾಡೋ ಅಂತಂತಾದರೆ ನೀವೊಂದು ಇಬ್ಬರು ಮೂವರು ಜನಕ್ಕೆ ನೀವು ಕೆಲಸ ಕೊಟ್ಟಂಗೂ ಆಗುತ್ತೆ. ಯಾವಾಗೂ ಏನಂತಂದರೆ ನಾವು ಒಬ್ಬರೇ ಸರ್ವೈವ್ ಆಗ್ತೀವಿ ಅನ್ನೋದಕ್ಕಿಂತ ನಾಲ್ಕು ಜನ ಸೇರಿದಾಗೆ ಮಾತ್ರ ಆ ಚಪ್ಪಾಳೆ ಸೌಂಡ್ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ನೀವು ಯಾವಾಗೂ ಫೋಕಸ್ ಮಾಡ್ಕೊಳ್ಳಿ. ಯಾರಾದರೂ ಇವಾಗ ನೀವು ಒಬ್ಬರು ಕೆಲಸ ಮಾಡ್ತಿದ್ದೀರಾ ಅಂತಂದರೆ ನೀವು ಒಬ್ಬರು ಕೆಲಸದ ಜೊತೆಗೆ ಇನ್ನೂ ಒಂದು 3 ಜನ 4 ಜನಕ್ಕೆ ಕೆಲಸ ಕೊಡುವಂಥದ್ದು ಸಿಚುವೇಶನ್ನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ಅವಾಗ ಅವ್ರನ್ನೂ ಇಟ್ಕೊಂಡು ನೀವು ಬೇರೆ ಒಂದು ಜೆರಾಕ್ಸ್ ಆಗಿರ್ಬೋದು, ಆಧಾರ್ನ ಕರೆಕ್ಷನ್ಸ್ ಆಗಿರ್ಬೋದು, ಆ ಥರ ನೀವು ಪರ್ಮಿಷನ್ ತೊಗೊಂಡು ನೀವು ಮಾಡಿದ್ರೆ ಒಂದು ಒಳ್ಳೆ ಬಿಸ್ನೆಸ್ ಅದು. ಇವಾಗ ಎಲ್ಲ ಪ್ಲೇಸಲ್ಲೂ ಎಲ್ಲ ಥರ ಒಂದು ಆಧಾರ್ ಸೆಂಟರ್ ಆಗಲಿ, ಮತ್ತು ಪ್ರಿಂಟಿಂಗ್, ಡಿಜಿಟಲ್ ಪ್ರಿಂಟಿಂಗ್ ಆಗಿರಲಿ, ಆ ಥರ ಇರಲ್ಲ. ಸೊ ನೀವು ಇರೋದನ್ನು ಬಲ್ಕಾಗಿ ತೊಗೊಳ್ಳೋದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಆ ಥರ ಅಂದರೆ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ ಅದೇ ಅದರದ್ದೇ ರಿಲೇಟೆಡು ನೀವು ಏನು ಬೇಕಾದರೂ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ಒಂದು ಡಿಜಿಟಲ್ ಪ್ರಿಂಟಿಂಗ್ ಆಗಿರ್ಬೋದು, ಅಥವಾ A4 A3 ಸೈಜಲ್ಲಿ ಆಟೋ ಕ್ಯಾಡ್ ಪ್ರಿಂಟಿಂಗ್ ಆಗಿರ್ಬೋದು. ಸೊ ಈ ಥರ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಈ ಪೇಪರ್ ವರ್ಕಲ್ಲಿ ಸೆವ್ರಲ್ ಇರುತ್ತೆ. ನಿಮಗೆ ನಾನು ಹೇಳಬೇಕು ಅಂತಂದರೆ ಒಂದು 60 GSM ನೀವು ಒಂದು 300 GSM, 350 GSMವರೆಗೂ ಅದರಲ್ಲಿ ಬಿಸ್ನೆಸ್ ಇದೆ. ಅಂದರೆ ರೈಟ್ ಫ್ರಮ್ ಒಂದು ಸ್ಟಿಕ್ಕಿಂಗ್ ಆಗಿರ್ಬೋದು, ಎಲ್ಲೋ ಒಂದು ಯಾವುದಾದ್ರೂ ಒಂದು ಪ್ಲೇಸಲ್ಲಿ ನೀವು ಸ್ಟಿಕ್ ಮಾಡೋದಕ್ಕೆ ಆಗಲಿ, ಹೋರ್ಡಿಂಗ್ಸ್ ಆಗಿರಲಿ, ಪ್ರತಿಯೊಂದಕ್ಕೂ ಅವ್ರಿಗೆ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ನೀವು ಒಂದ್ಸರಿ ಕಾಂಟ್ಯಾಕ್ಟ್ ಆಗಿಬಿಟ್ಟು ಒಂದು ಒಳ್ಳೆ ಪ್ರೈಸ್ ಕೊಟ್ಟರೆ ಅವರು ಮತ್ತೆ ಮತ್ತೆ ನಿಮಗೆ ಬಿಸ್ನೆಸ್ ಕೊಡ್ತಿರ್ತಾರೆ. ಇವತ್ತು ನಾನು ಕಾವೇರಿ ನದಿಯ ದಡದಲ್ಲಿದ್ದೀನಿ. ಇದು ಗಗನಚುಕ್ಕಿ ಭರಚುಕ್ಕಿ ಅಂತ ನಮಗೇನು ಅದು ಬ್ಯಾಕ್ ಸೈಡ್ ಇದೆ. ನನಗೆ ಸ್ವಲ್ಪ ವರ್ಕು ಇತ್ತು, ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೆ. ಒಂದು ವ್ಯೂ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ ನೋಡಿ. ಇಲ್ಲೆಲ್ಲ ಬೆಟ್ಟ ಇದೆ, ಆ ಬೆಟ್ಟದ ಕೆಳಗಡೆ ಫುಲ್ಲು ನೀರಂತಂದರೆ ಕಡಿಮೆ ನೀರಿನಲ್ಲ ಅದು. ಈಗ 1300 ಕ್ಯೂಸೆಕ್ಸ್ ನೀರು ಬಿಟ್ಟಿದ್ದಾರೆ KRS ಡ್ಯಾಮಿಂದ. ಆ 1300 ಕ್ಯೂಸೆಕ್ಸ್ ಏನು ಬಿಟ್ಟಿದ್ದಾರೋ ಅಷ್ಟು ಫ್ಲೋ ಇವಾಗ ಇಲ್ಲಿ ಹರೀತಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ಓಕೆ, ಸೊ ಇನ್ನೊಂದೇನಂತಂದರೆ ಇವತ್ತಿನ ವ್ಲಾಗ್ ಕೂಡ ಹೆಣ್ಮಕ್ಳಿಗೆ ಬಿಸ್ನೆಸ್ಗೆ ಹೆಲ್ಪ್ ಆಗೋ ಥರ ಒಂದು ಟಾಪಿಕ್ನ ತೊಗೊಂಬಿಡೋಣ ಅಂತ. ಕ್ವಿಕ್ಕಾಗಿ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ನಾನು ಹೇಳಿದ್ದೆ. ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ಯಾವ ಬಿಸ್ನೆಸ್ ಮಾಡಿದ್ರೆ ಬೆಸ್ಟ್ ಅಂತ. ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ನಮ್ಗೆ ಏನೇನು ಸಿಗುತ್ತೆ, ಒಂದು ಮದುವೆ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಯಾರ ಹತ್ರ ಟೈಅಪ್ ಮಾಡ್ಕೋಬೇಕು, ಚೌಲ್ಟ್ರಿ ಹತ್ರ ಹೋಗಿ ಅವ್ರ ಹತ್ರ ನೀವು ಟೈಅಪ್ ಮಾಡಿಕೊಂಡ್ರೆ ಎನಿ ಚೌಲ್ಟ್ರಿ ಪ್ರತಿಯೊಬ್ಬರೂ ಒಂದು ಮದುವೆ ಅನ್ನೋವಾಗ ಎಲ್ಲ ಥರ ಇವಾಗ ಫ್ಲವರ್ ಡೆಕೋರೇಷನ್ ಇರುತ್ತೆ, ಫ್ಲವರ್ ಬೈಯಿಂಗ್ ಇರುತ್ತೆ. ಸೊ ಅದನ್ನು ನೀವು ಸ್ಟಾರ್ಟ್ ಮಾಡ್ತೀನಿ ಅಂತ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಅಂದ್ಕೊಂಡ್ರೆ ನೀವು ಒಂದು ಚೌಲ್ಟ್ರಿಗೆ ಹೋಗಿ ಅವ್ರ ಹತ್ರ ಚೌಲ್ಟ್ರಿ ಓನರ್ಗೆ ಪ್ರಪೋಸ್ ಮಾಡಿ, ಅಂದರೆ ನಿಮ್ಮ ಬಿಸ್ನೆಸ್ ಪ್ರಪೋಸಲ್ ಅವರಿಗೆ ಕೊಟ್ಟು ನೀವು ಹೇಳ್ಕೊಬೋದು, ನಾವು ಈ ಥರ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ, ನಮಗೆ ಸಪೋರ್ಟ್ ಮಾಡಿ ಅಂತ. ಅವರು ನಿಮ್ಗೇನಾದರೂ ನೀವು ಮಾಡುವಂಥ ವರ್ಕ್ನ ಕನ್ವಿನ್ಸ್ ಆದರೆ ಗ್ಯಾರಂಟಿ ಅವರು ಕಡಿಮೆ ಪ್ರೈಸಲ್ಲಿ ನೀವು ಸ್ಟಾರ್ಟಿಂಗ್ ಕೊಟ್ಟಾಗ ಅದು ಅವ್ರಿಗೂ ವರ್ಕೌಟ್ ಆಗುತ್ತೆ ಅಂತಂದರೆ ನಾಲ್ಕು ಜನಕ್ಕೆ ಸಜೆಸ್ಟ್ ಮಾಡ್ತಾರೆ. ಇಲ್ಲ ಅಂತಂದರೆ ನಿಮ್ಮ ಥ್ರೂನೇ ನಾವು ಬರ್ತೀವಿ ಅಂತ ಹೇಳಿದ್ರೆ ಅವ್ರೇನು ಮಾಡ್ತಾರೆ, ಅವ್ರಿಗೂ ಪ್ರಾಫಿಟ್ ಆಗುತ್ತೆ ಅಂದರೆ ಯಾರಾದರೂ ಒಂದು ಬಿಸ್ನೆಸ್ ಅಂತ ಮಾಡೋದಕ್ಕೆ ಸಾಧ್ಯ. ಸ್ಟಾರ್ಟಿಂಗ್ ನಿಮ್ಮದು ಇಂಪ್ರೂವ್ಮೆಂಟ್ ಆಗೋವರೆಗೂ ನೀವು ಸ್ವಲ್ಪ ಅವ್ರಿಗೂ ಏನಾದರೂ ಪರ್ಸೆಂಟೇಜ್ ಕೊಟ್ಕೊಂಡ್ರೆ it's a best thing ಅಂತ ನನಗನ್ಸುತ್ತೆ.
ಪರ್ಸೆಂಟೇಜ್ ವೈಸು ನೀವು ಕೊಟ್ಬಿಟ್ಟು ನೀವು ಫ್ಲವರ್ ಡೆಕೋರೇಷನ್ಸ್ ಆಗಿರ್ಬೋದು, ಈವೆಂಟ್ ಮ್ಯಾನೇಜ್ಮೆಂಟಲ್ಲಿ ಫುಡ್ಡನ್ನು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲಾಂದರೆ ಕೇಟ್ರಿಂಗ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದಾಗಿರ್ಬೋದು. ಎಂಡ್ ಟು ಎಂಡ್ ಕೆಲವರು ಕೊಟ್ಬಿಡ್ತಾರೆ. ಊಟದ ಬಡಿಸೋದ್ರಿಂದ ಹಿಡ್ದು ಪ್ರತಿಯೊಂದು ಇರುತ್ತೆ. ಅದನ್ನು ಬೇಕಾದರೂ ನೀವು ಮಾಡ್ಕೋಬೋದು.
ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ, thank you for watching. Next ವೀಡಿಯೋಲಿ ಸಿಗ್ತೀನಿ. ಬಾಯ್.